Prajwal Revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿಯಿಂದ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಎಸ್ಐಟಿಯಿಂದ ಮೂರು ಟೀಮ್ಗಳ ರಚನೆಯಾಗಿದೆ. ತನಿಖೆ ಚುರುಕುಗೊಳಿಸಿದ್ದಾರೆ. ನೂರಕ್ಕೂ ಹೆಚ್ಚು ವಿಡಿಯೋ ಜೊತೆಗೆ ಫೋಟೋಗಳನ್ನ ಸಂಗ್ರಹಿಸಲಾಗಿದೆ. ವಿಡಿಯೋ ಫೋಟೋಗಳನ್ನ ಎಫ್ಎಸ್ಎಲ್ಗೆ ಕಳಿಸೋದಕ್ಕೆ ಸಿದ್ಧತೆಗಳಾಗಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿತ್ತಲ್ಲ ಲೈಂಗಿಕ ದೌರ್ಜನ್ಯದ ಕೇಸ್. ಸೊ ಈಗ ಎಸ್ಐಟಿಯಿಂದ ಮೂರು ಟೀಮ್ ರಚನೆ ಮಾಡಲಾಗಿದೆ. ತನಿಖೆ ಚುರುಕುಗೊಂಡಿದೆ. ನೂರಕ್ಕೂ ಹೆಚ್ಚು ವಿಡಿಯೋ ಫೋಟೋಗಳನ್ನ ಸಂಗ್ರಹ ಮಾಡಿ ಈಗ ಟೆಕ್ನಿಕಲ್ ಎವಿಡೆನ್ಸ್ ಅದೇ ಇರೋದು. ಸೊ ಹಾಗಾಗಿ ಅದನ್ನ ಎಫ್ಎಸ್ಎಲ್ಗೆ ಕಳಿಸೋದಕ್ಕೆ ಸಿದ್ಧತೆಯನ್ನ ಮಾಡಲಾಗಿದೆ. ವಿಡಿಯೋ ಫೋಟೋಗಳ ಸತ್ಯಾಸತ್ಯತೆ ಎಫ್ಎಸ್ಎಲ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಈಗ ಅವ್ರ ಪರವಾಗಿ ವಹಿಸ್ಕೊಂಡು ಮಾತಾಡೋರು ಹೇಳ್ತಾ ಇದ್ದಾರೆ ಅದನ್ನ ಎಡಿಟ್ ಮಾಡಲಾಗಿದೆ, ಮಾರ್ಫ್ ಮಾಡಲಾಗಿದೆ ಅಂತ. ಅದೆಲ್ಲ ಎಫ್ ಎಸ್ ಎಲ್ ರಿಪೋರ್ಟ್ ಇಂದ ಗೊತ್ತಾಗಿದೆ, ಈ ವಿಡಿಯೋ ಫೋಟೋಸ್ ಎಡಿಟ್ ಮಾಡಿದ ಮಾರ್ಫ್ ಮಾಡಲಾಗಿದೆಯಾ ಅಂತ. ಇನ್ನು ವಿಡಿಯೋ ಸರ್ಕ್ಯುಲೇಟ್ ಮಾಡಿದವರ ಬಗ್ಗೆನೂ ಕೂಡ ತನಿಖೆ ಮಾಡಲಾಗುತ್ತೆ. ಸೊ ಆ ಬಗ್ಗೆನೂ ಕೂಡ ಎಫ್ I R ದಾಖಲಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಆ ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗುತ್ತೆ. ಇನ್ನು ಸಂತ್ರಸ್ತರಿಂದ ಹೇಳಿಕೆ ಪಡೆಯೋದಕ್ಕೆ ಎಸ್ಐಟಿ ಸಿದ್ಧತೆಯನ್ನ ಮಾಡಿದೆ. ಮೂಲಗಳ ಪ್ರಕಾರ ಐದು ಜನ ಸಂತ್ರಸ್ತರನ್ನ ಆಲ್ರೆಡಿ ಕರೆಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಎಸ್ಐಟಿ ತನಿಖೆ ಯಾವ ಹಂತಕ್ಕೆ ಬಂದಿದೆ, ಮುಂದೆ ಯಾವ ನೆಕ್ಸ್ಟ್ ತನಿಖೆ ಮಾಡ್ತಾರೆ, ಎಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ರಾಜ್ಯಾದ್ಯಂತ ಅಷ್ಟೇ ಅಲ್ಲ ದೇಶದಾದ್ಯಂತ ಈ ಪ್ರಕರಣ ಸಂಚಲನವನ್ನ ಮೂಡಿಸಿದೆ. ಈಗ ಎಫ್ ಎಸ್ ಎಲ್ಗೆ ನೂರಕ್ಕೂ ಹೆಚ್ಚು ವಿಡಿಯೋ ಜೊತೆಗೆ ಫೋಟೋಗಳನ್ನ ರವಾನೆ ಮಾಡಲಾಗುತ್ತೆ. ಯಾವಾಗ ಕಳಿಸ್ಕೊಡ್ಬೋದು? ಎಟ್ the same time ಮೂರು ಟೀಮ್ ರಚನೆ ಮಾಡ್ಕೊಂಡಿದ್ದಾರೆ ಎಸ್ I T ಅವರು. ಸಂತ್ರಸ್ತರನ್ನ ಯಾವಾಗ ಕರೆಸ್ತಾರೆ, ವಿಚಾರಣೆಗೆ ಒಳಪಡಿಸ್ತಾರೆ?
ಆ ಶರ್ಮಿತಾ, ಈಗ ಈ ಒಂದು ಪ್ರಕರಣದಲ್ಲಿ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮತ್ತಷ್ಟು ತೀವ್ರಗೊಳಿಸಿದರೆ ಏನು ಈ ಒಂದು ಪ್ರಕರಣದಲ್ಲಿರುವಂತಹ ಸಂತ್ರಸ್ತರನ್ನ ಪತ್ತೆ ಮಾಡೋ ಸಲುವಾಗಿ ಮೂರು ಟೀಮ್ಗಳನ್ನ ಈಗ ಎಸ್ I T ಅಲ್ಲೇ ರಚನೆ ಮಾಡಿರೋದು. ಒಂದು ತಂಡ ಹಾಸನದಲ್ಲಿ ಒಂದು ಸಂತ್ರಸ್ತರನ್ನ ಪತ್ತೆ ಮಾಡಿ ಅವರಿಂದ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾರೆ, ಮತ್ತೆ ಅಲ್ಲಿ ಪ್ರಾಥಮಿಕವಾಗಿ ತನಿಖೆಯನ್ನು ಮಾಡ್ತಾರೆ. ಆ ಒಂದು ನೇತೃತ್ವವನ್ನ ಮೈಸೂರಿನ ಎಸ್ ಪಿ ಆಗಿರುವಂತಹ ಸೀಮಾ ಲಾಟ್ಕರ್ ಅವರಿಗೆ ವಹಿಸಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮತ್ತೊಂದು ತಂಡ ಏನು ಸಂತ್ರಸ್ತರನ್ನ ಏನು ಸಿ I D ಕಚೇರಿಯಲ್ಲಿ ವಿಚಾರಣೆ ಮಾಡೋದಕ್ಕೆ ಈಗ ಒಂದು ತಂಡ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರೋದು. ಯಾರ್ಯಾರು ಈ ಒಂದು ವಿಡಿಯೋದಲ್ಲಿದ್ದಾರೆ ಅಂತವ್ರನ್ನ ಪತ್ತೆ ಮಾಡಿ ಅವರಿಂದ ಒಂದು ವ್ಯಾಲಂಟಿಯರ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಆ ಸಲುವಾಗಿ ಒಂದು ತಂಡವನ್ನ ಈಗ ಎಸ್ I T ಕಚೇರಿ ಇರುವಂತಹ ಸಿ I D ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಇದರ ನೇತೃತ್ವವನ್ನ ಎಸ್ ಪಿ ಸುಮನ್ ಪನ್ನೇಕರ್ ಅವರು ವಹಿಸಿಕೊಂಡಿದ್ದು, ಅವರು ಯಾರ್ಯಾರು ಸಂತ್ರಸ್ತರಿದ್ದಾರೆ ಅವರ ಒಂದು ಸಂಪೂರ್ಣ ಸ್ಟೇಟ್ಮೆಂಟ್ ಅನ್ನು ಪಡ್ಕೊಂಡು ಅವರಿಂದ ಒಂದು ಈ ಒಂದು ಘಟನೆ ಬಗ್ಗೆ ಮತ್ತೆ ವಿಡಿಯೋಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಮತ್ತೊಂದು ತಂಡ ತಾಂತ್ರಿಕವಾಗಿ ಈ ಒಂದು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸೋದಿರ್ಬೋದು, ಮತ್ತೆ ಎಫ್ ಎಸ್ ಎಲ್ ನಿಂದ ರಿಪೋರ್ಟ್ ಅನ್ನ ಪಡ್ಕೊಂಡು ಈ ವಿಡಿಯೋಗಳನ್ನ ಮಾರ್ಕ್ ಮಾಡಿದಾರ ಅಥವಾ ಅಸಲಿ ವಿಡಿಯೋಗಳ ಅನ್ನೋದ್ರ ಬಗ್ಗೆ ಒಂದು ಸರ್ಟಿಫೈ ಮಾಡುವಂತ ಕೆಲಸವನ್ನ ತಾಂತ್ರಿಕ ತಂಡ ಮಾಡುತ್ತೆ. ಇದೀಗ ಈ ಮೂರು ತಂಡಗಳು ಪ್ರತ್ಯೇಕವಾಗಿ ಕಾರ್ಯಾಚರಣೆ ನಡೆಸಿದ್ದು, ನಿನ್ನೆಯಿಂದಲೂ ಕೂಡ ಈಗಾಗಲೇ ಇದ್ರ ಬಗ್ಗೆ ಒಂದು ಪೆನ್ ಡ್ರೈವ್ ಅನ್ನ ಸಂಗ್ರಹ ಮಾಡಿ ಆ ಒಂದು ಪೆನ್ ಡ್ರೈವ್ ನಲ್ಲಿರುವಂತಹ ವಿಡಿಯೋಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವುಗಳನ್ನ ಪರಿಶೀಲನೆ ಮಾಡಿ ಆ ಒಂದು ಪೆನ್ ಡ್ರೈವ್ ಮತ್ತೆ ವಿಡಿಯೋಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಿ ಅದು ಅಸಲಿನ ನಕಲಿನ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಮತ್ತೆ ಇದೇ ವೇಳೆ ಏನು ಈ ಒಂದು ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದಂತ ವ್ಯಕ್ತಿಗಳು ಯಾರಿದ್ರೆ ಅವ್ರ ಮೇಲೂ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಇದೀಗ ಆ ಒಂದು ಪ್ರಕರಣವನ್ನು ಕೂಡ ಈಗ ಎಸ್ ಐ ಟಿಗೆ ವರ್ಗಾವಣೆ ಮಾಡಿದ್ದು, ಆ ಒಂದು ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದ ಒಂದು ಆರೋಪ ಎದುರು ಎದುರಿಸ್ತಿರುವಂತಹ ನವೀನ್ ಗೌಡ ಏನಿದ್ರೆ ಆತನನ್ನು ಕೂಡ ಈಗ ಒಂದು ವಿಚಾರಣೆ ಮಾಡೋದಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇರೋದು. ಯಾಕಂದ್ರೆ ಈ ಒಂದು ಎರಡೂ ಪ್ರಕರಣಗಳನ್ನ ಒಟ್ಟಿಗೆ ಒಂದು ಎಸ್ I T ಅಧಿಕಾರಿಗಳು ತನಿಖೆ ಮಾಡಿ ಇದರಲ್ಲಿ ಏನು ಪ್ರಜ್ವಲ್ ರೇವಣ್ಣ ಇರ್ಬೋದು ಮತ್ತೆ ಅವರು ಅವರ ಒಂದು ವಿಡಿಯೋಗಳು ಏನ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನವೀನ್ ಗೌಡ ಹಂಚಿಕೆ ಮಾಡಿದ ಒಂದು ಆರೋಪ ಏನಿದೆ, ಎರಡೂ ಕೂಡ ಈಗ ಒಟ್ಟಿಗೆ ತನಿಖೆಯನ್ನು ಮಾಡೋದಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ.
Okay,
ಶರ್ಮಿತಾ.
thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.